ಇವತ್ತಿಲ್ಲೇನು ನಾವು ಡಿಸೆಂಬರ್ 6ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನಾನ ಇವತ್ತೇನು ನಾವಿಲ್ಲಿ ಆಚರಣೆ ಮಾಡ್ಕೋತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಸಮುದಾಯದ, ಸಮಾಜದ ಎಲ್ಲ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಭಕ್ತಿಪೂರ್ವಕವಾಗಿ, ಶ್ರದ್ಧೆಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಇದೆ, ನಮ್ಮೆಲ್ಲರಿಗೂ ಕೂಡ ಸ್ವಾತಂತ್ರ್ಯ ಇದೆ, ಚುನಾವಣೆಗಳು ನಡೀತದೆ, ಭೂಮಿ, ವಿದ್ಯೆ, ಆರೋಗ್ಯ ಇವೆಲ್ಲಕ್ಕೂ ಕೂಡ ಅವಕಾಶಗಳು ನಮಗೆ ಸಿಕ್ಕಿದೆ ಅಂತಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಈ ಕಾರಣಕ್ಕೆ ನಾವೆಲ್ಲರೂ ಕೂಡ ನೆನೆಸ್ಕೋಬೇಕು, ಸ್ಮರಿಸ್ಕೋಬೇಕು. ಯಾಕಂತಂದ್ರೆ ಇದ್ದಂತ ಒಂದು ಮನುವಾದದ ಪದ್ಧತಿಗಳನ್ನ, ಮನುವಾದದ ಒಂದು ತತ್ವ ಸಿದ್ಧಾಂತಗಳನ್ನ ಕಿತ್ತಾಕಿ ಸಮಾನವಾದಂತ ಒಂದು ಸಮಾಜನ ನಿರ್ಮಾಣ ಮಾಡಬೇಕು ಅನ್ನೋಂಥ ಒಂದು ಪ್ರಯತ್ನದಲ್ಲಿ ಈ ಭೂಮಿಯಲ್ಲಿ ಸತತವಾಗಿ ಒಂದು ಪ್ರಯತ್ನಗಳು ನಡ್ಕೊಳ್ತಾನೆ ಬಂದಿವೆ. ನಾವು ಗೌತಮ ಬುದ್ಧರ ಕಾಲದಿಂದ ನೋಡಿದಾಗಿಂದಲೂ ಕೂಡ ಸಮಾಜಕ್ಕೆ ಸಮಾನತೆ ತರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಯಾವಾಗ ಸಮಾಜದಲ್ಲಿ ಅಸಮಾನತೆ ಜಾಸ್ತಿ ಆಗ್ತದೋ ಆ ಒಂದು ಸಂದರ್ಭಗಳಲ್ಲಿ ಈ ಒಂದು ಪುಣ್ಯಭೂಮಿಯಲ್ಲಿ ಇಂಥ ಮಹನೀಯರು ಜನಿಸಿ ಇವತ್ತು ಗೌತಮ ಬುದ್ಧರಾಗಿರ್ಬೋದು, ಬಸವರಾಗಿರ್ಬೋದು, ಅವರ ತತ್ವ ಸಿದ್ಧಾಂತಗಳಲ್ಲಿ ಅದೇ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನನ ಈ ದೇಶಕ್ಕೆ ಅರ್ಪಣೆ ಮಾಡುವ ಮುಖಾಂತರವಾಗಿ ಈ ದೇಶದಲ್ಲಿ ಈ ಭಾಗಗಳಲ್ಲಿ ಸಮಾನತೆಯನ್ನು ತರಬೇಕು ಅಂತ ಒಂದು ಮಹಾನ್ ಕೆಲಸನ ಮಾಡಿದ್ರಂತಂದ್ರೆ ನಾವೇ ಕೂಡ ನೆನೆಸ್ಕೋಬೇಕು. ಬುದ್ಧ, ಬಸವ, ಅಂಬೇಡ್ಕರ್ ಅಂತೇಳಿ ನಾವೇನ್ ಹೇಳ್ತೀವಿ, ಯಾವ ಒಂದು ಗೌರವದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕಾಣಬೇಕು ಅನ್ನೋಂಥದ್ದನ್ನ ಆ ಒಂದು ಮೂರು ಪದಗಳಲ್ಲೇ ನಮ್ಗೆ ಗೊತ್ತಾಗುತ್ತೆ. ಆ ರೀತಿಯಾದಂತ ಒಂದು ಮಹಾನ್ ಸೇವೆನ ಈ ದೇಶಕ್ಕೆ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವನದ ಕಡೆಯ ಹಂತಗಳಲ್ಲಿ ಬೌದ್ಧ ಧರ್ಮದ ಒಂದು ತತ್ವ ಸಿದ್ಧಾಂತಗಳನ್ನ ಮನಗೊಂಡವರು. ಆ ಒಂದು ನಿಟ್ಟಿನಲ್ಲಿ ಅವರ ಒಂದು ಧರ್ಮಗಳ ಒಂದು ಆಚರಣೆ ಹೋದಂತ ಸಂದರ್ಭದಲ್ಲಿ ಪರಿನಿಬ್ಬಾಣ ಅಂತಂದ್ರೆ, ನಿರ್ವಾಣ ಅಂತಂದ್ರೆ ಏನಂದ್ರೆ, ಸಾಮಾನ್ಯವಾಗಿ ಬೌದ್ಧ ಧರ್ಮದಲ್ಲಿ ಮನುಷ್ಯನು ಜೀವನ ಒಂದು ಸತತವಾಗಿ ನಾವು ಜೀವನದ ಶೈಲಿನ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂತಾ ಹೋಗ್ಬೇಕು ಅನ್ನೋ ಒಂದು ಪ್ರಯತ್ನ, ಬದಲಾವಣೆ ಆಗ್ತಾ ಇರಬೇಕು, ಇಂಪ್ರೂವ್ ಆಗ್ತಾ ಇರಬೇಕು ಅಂತೇಳಿ ಆ ಒಂದು ನಿಟ್ಟಿನಲ್ಲಿ ಜನ್ಮ ಪುನರ್ಜನ್ಮ ಆಗ್ತಾನೆ ಆಗ್ತಾ ಇರ್ತದೆ ಮಾನವನಿಗೆ, ಮನುಷ್ಯನಿಗೆ ಅಂತೇಳಿ. ಆದ್ರೆ ಯಾವ್ದಾದ್ರೂ ಒಂದು ಆತ್ಮ ಅತ್ಯಂತ ಪವಿತ್ರವಾದಂತ ಆತ್ಮ ಆದಂತ ಸಂದರ್ಭದಲ್ಲಿ ಆ ಆತ್ಮ ಈ ಒಂದು ಭೂಲೋಕನ ಬಿಟ್ಟು ದೇವಲೋಕಕ್ಕೆ ಅಥವಾ ದೇವರ ಜೊತೆ ಐಕ್ಯವಾಗಂತ ಒಂದು ಸಂದರ್ಭದಲ್ಲಿ ಪರಿನಿಬ್ಬಾಣ ಅಥವಾ ನಿರ್ವಾಣ ಅಂತ ಹೇಳ್ತೀವಿ. ಈ ಒಂದು ಮಾನವ ಬದುಕಿನಿಂದ ಮುಕ್ತಿ ಸಿಕ್ತಂತ ಸಂದರ್ಭಕ್ಕೆ ನಿರ್ವಾಣ ಅಂತೀವಿ. ಅದಾಗಂಥದ್ದು ಕೆಲವೊಂದು ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು, ಸೇವೆ ಸಲ್ಲಿಸ್ತಕ್ಕಂಥವ್ರು, ನಿಸ್ವಾರ್ಥತೆಯಿಂದ ಬದುಕಿದಂಥವ್ರು, ಸಮಾಜಕ್ಕೋಸ್ಕರ ಉಳಿದಂಥವ್ರಿಗೆ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಪರಿನಿಬ್ಬಾಣ ದಿನ ಅಂತ ಆಚರಣೆ ಮಾಡಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರ್ವಾಣ ಯಾರಾಗಿದ್ದಾರೆ ಅಂತಂದ್ರೆ ಗೌತಮ ಬುದ್ಧರಿಗೆ ನಿರ್ವಾಣ ಸಿಕ್ತು ಬಿಟ್ರೆ ಗೌತಮ ಬುದ್ಧರ ನಂತರ ನಿರ್ವಾಣ ಯಾರಿಗಾದ್ರೂ ಸಿಕ್ಕಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರಿಂದ ಒಂದು ಬದುಕಂತ ಒಂದು ಪುಣ್ಯ ಜೀವನದಿಂದ, ಅವರು ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆಗಳಿಂದ, ಅವರು ಈ ಒಂದು ಜನಾಂಗಕ್ಕೆ ಮಾಡಿದಂತ ಸೇವೆಗಳಿಂದ ಇವತ್ತು ನಿರ್ವಾಣ ಅವರಿಗೆ ಆತ್ಮಕ್ಕೆ ಸಿಕ್ಕಿದೆ. ನಿರ್ವಾಣ ಸಿಕ್ತು ಅಂದ ಮಾತ್ರಕ್ಕೆ ಅವ್ರು ನಮ್ಮ ಜೊತೆ ಇಲ್ಲ ಅಂತಲ್ಲ, ನಮ್ಮೆಲ್ಲರನ್ನೂ ಕೂಡ ಅವರು ಕೊಟ್ಟಂತ ಒಂದು ತತ್ವ ಸಿದ್ಧಾಂತಗಳು ಸಂವಿಧಾನದಿಂದ ಇವತ್ತಿಗೂ ಕೂಡ ನಮ್ಮ ಜೊತೆಗಿದ್ದಾರೆ, ನಮ್ಮ ಒಡನೆ ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಚಿನ್ಸಾಮಣ್ಣವರು ಚೆನ್ನಾಗಿ ಹೇಳಿದ್ರು. ಮನುವಾದದ ಒಂದು ಪ್ರಹಾರ ಏನಿದೆ ಇವತ್ತಿಗೂ ಕೂಡ ಸಮಾಜದ ಮೇಲೆ ಆಗ್ತಾ ಇರ್ತಕ್ಕಂಥದ್ದು ನಿಂತಿಲ್ಲ. ರಾಜಕಾರಣ ಮಾತಾಡಬಾರ್ದಂದ್ರೂ ಕೂಡ ರಾಜಕಾರಣದೊಂದು ಹೇಳ್ದಾಗೇನೆ ಇದು ಗೊತ್ತಾಗೋದು. ಮೊನ್ನೆ ನಾವು ಮಹಾರಾಷ್ಟ್ರದ ಒಂದು ಚುನಾವಣೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಿಸಿದಂತ ಒಂದು ಭೂಮಿಯಲ್ಲಿ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಒಂದು ಘೋಷಣೆಯನ್ನ ಕೇಳಿದ್ವಿ. ಒಂದು ರಾಷ್ಟ್ರೀಯ ಪಕ್ಷ ಮಾಡಿದಂತ ಒಂದು ಘೋಷಣೆ, ಏಕ್ ಹೇ ತೋ ಸಾಥ್, ಏಕ್ ಹೇ ತೋ ಇದು ಸೇಫ್ ಹೇ ಅಂತೇಳಿ. ಅಂದ್ರೇನು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ರೆ ನಾವೆಲ್ಲರೂ ಕೂಡ ಸೇಫ್ ಆಗಿರ್ತೀವಿ ಅಂತೇಳಿ. ಒಗ್ಗಟ್ಟಿನ ಪ್ರದರ್ಶನ ಯಾವಾಗ ಮಾಡಬೇಕು? ಒಗ್ಗಟ್ಟಿನ ಪ್ರದರ್ಶನ ಬರೀ ಚುನಾವಣೆಗಳ ಸಂದರ್ಭದಲ್ಲ, ನೀವು ಮದುವೆ ಮಾಡ್ಕೊಂಡಾಗ, ನೀವು ಸಂಬಂಧಗಳು ಕೊಟ್ಟಾಗ, ನೀವು ಸಾವುಗಳಿಗೆ ಹೋದಾಗ, ಮನೆಗಳೊಳಗೆ ಬಿಟ್ಕೊಂಡಾಗ, ಇವೆಲ್ಲ ಕೂಡ ಮಾಡದಂತ ಸಂದರ್ಭದಲ್ಲಿ ಏಕ್ ಹೇ ತೋ ಸೇಫ್ ಹೇ. ಚುನಾವಣೆಗೋಸ್ಕರ ಒಂದು ಘೋಷಣೆ ಮಾಡಿ ಅಧಿಕಾರಕ್ಕೆ ಬರಕ್ಕೋಸ್ಕರ ಏಕ್ ಹೇ ತೋ ಸೇಫ್ ಹೇ ಅಂತಂದ್ರೆ, ಸ್ವಾಮಿ ಇವತ್ತು ಸಮಾಜನ 101 ಜಾತಿಗಳಲ್ಲಿ ವಿಭಜನೆ ಮಾಡಿ ಆ 101 ಜಾತಿಗಳಲ್ಲಿ 200 ಉಪಜಾತಿಗಳನ್ನ ಹುಟ್ಟಾಕಿ ಸಮಾಜನ ಛಿದ್ರ ಛಿದ್ರ ಮಾಡಿಕ್ಕಿರೋಂಥ ಸಂದರ್ಭದಲ್ಲಿ ಏಕ್ ಹೇ ತೋ ಸೇಫ್ ಏನಂತ ಪದ ಎಲ್ಲಿಂದ ಬರಕ್ ಸಾಧ್ಯ? ಇದು ಬರೀ ರಾಜಕಾರಣದ ಒಂದು ಘೋಷಣೆ ಬಿಟ್ರೆ ಇದೇನಾದ್ರೂ ಸಮಾಜ ಪರಿವರ್ತನೆಯ ಒಂದು ನಿಟ್ಟಿನಲ್ಲಿ ಏಕ್ ಹೇ ತೋ ಸೇಫ್ ಅಂತ ಹೇಳಿದ್ರೆ ಅದನ್ನ ನಾವು ಸ್ವಾಗತ ಮಾಡ್ತಾ ಇದ್ವಿ. ಆದ್ರೆ ಇದೊಂದು ಚುನಾವಣೆಯ ಒಂದು ಘೋಷಣೆ. ಈ ಘೋಷಣೆ ಸಮಾಜನ ಒಗ್ಗೂಡಿಸಂತ ಪ್ರಯತ್ನ ಅಲ್ಲ. ಇವತ್ತು ಕೂಡ ಜಾತಿ ಆಧಾರದ ಮೇಲೆ ಆಯ್ತು, ಧರ್ಮದ ಆಧಾರದ ಮೇಲೆ ಒಡೆದು ವಿಭಜನೆ ಮಾಡುವಂತ ಒಂದು ಪ್ರಯತ್ನ. ಆದ್ರಿಂದ ಈ ಒಂದು ಶಕ್ತಿಗಳು ನಿರಂತರವಾಗಿ ಸತತವಾಗಿ ತಮ್ಮ ಪ್ರಯತ್ನಗಳನ್ನ ಸಮಾಜನ ಒಡೆಯುವಂಥದ್ದಕ್ಕೆ ಮಾಡ್ತಾನೆ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕು. ಇವತ್ತು ಈ ರೀತಿಯಾದಂಥ ಕಾರ್ಯಕ್ರಮಗಳು ಮಾಡಿಕೊಳ್ಳೋದ್ರಿಂದ ನಮ್ಗೆ ಆವಾಗ ಆವಾಗ ಏನಾಗುತ್ತೆ, ಸ್ವಲ್ಪ ಜಿಡ್ಡಾಗ್ತದೆ, ಮೈ ಸಡ್ಲಾಗ್ತೀವಿ, ಚುಚ್ಚಿ ಎಬ್ಬರಿಸ್ದಂಗೆ ಆಗ್ತದೆ. ಸ್ವಲ್ಪ ಗಮನ ಇಟ್ಕೊಳ್ರಿ, ಹುಷಾರಾಗಿರ್ರಿ, ನಿಮ್ಮ ಹಕ್ಕುಗಳು ಎಲ್ಲ ಹೋಗಂತ ಸಾಧ್ಯತೆಗಳವೆ, ಕಿತ್ಕೊಳ್ಳೋಂಥದ್ದನ್ನ ಆಗುತ್ತೆ ಅಂತೇಳಿ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪರಿನಿರ್ವಾಣ ದಿನಾನ ಆಚರಣೆ ಮಾಡ್ಕೋತಾ ಇದ್ದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಮನಸ್ಪೂರ್ವಕವಾದಂತ ಒಂದು ಧನ್ಯವಾದಗಳನ್ನ ನಾನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಾವು ಜನರ ಒಂದು ಪ್ರೀತಿ ವಿಶ್ವಾಸಕ್ಕೆ ಎಲ್ಲಕ್ಕೂ ಆಧಾರ ಆಗ್ತೀವಿ, ಟೀಕೆ ಟಿಪ್ಪಣಿಗಳಿಗೂ ಆಧಾರ ಆಗ್ತೀವಿ. ಬೇರೆಯವ್ರ ಟೀಕೆ ಟಿಪ್ಪಣಿಗಳಿಗೂ ಕೂಡ ಚಿನ್ಸಾಮಣ್ಣನನ್ನು ಆಧಾರ ಮಾಡ್ಬಿಟ್ಟವ್ರೆ. ಅಲ್ಲ ಅಲ್ಲ, ಗೊತ್ತಾಗಲ್ಲ, ತಮಾಷೆಗೆನೆ ಹೇಳಿದ್ದು, ತಮಾಷೆಗೆನೆ ಹೇಳಿದ್ದು, ಗೊತ್ತಾಯ್ತು.
ತಹಶೀಲ್ದಾರ್ ಅನ್ನೋ
ತಮಾಷೆಗೆ ಹೇಳಿದ್ರೆ ಆಯ್ತು, ತಮಾಷೆ ಮಾಡಬಾರ್ದ?
ಇಲ್ಲ ಇಲ್ಲ ಇಲ್ಲ, ತಮಾಷೆ ಅಂತ ಬಿಡ್ರಿ, ತಮಾಷೆ ಅಂತ
ತಮಾಷೆಗೆ ನಾನು ಹೇಳಿದ್ದು ಬಿಡ್ರಿ ಇದು. ಅದರಿಂದ ತಮಾಷೆಗೆ ಹೇಳಿದ್ದು, ತಮಾಷೆಗೆ ಹೇಳಿದ್ದು.
ಎಲ್ಲ ನಗ್ತಾ ಇದಾರಲ್ಲ ಈಗ.
ಚಿನ್ಸಾಮಣ್ಣೇನು ದೂರ ಅಲ್ಲ, ಅಥವಾ ಹಳೇದನ್ನ ನೆನ್ಸ್ಕೊಂಡು ಹಳೆ ಶಾಸಕರನ್ನ ಬಿಟ್ಟಿರ್ಬೋದೇನೋ, ಅದಕ್ಕೆ ಗೊತ್ತಿಲ್ಲ ಯಾವ್ದಂತ ಅನ್ಕೊಂಡವ್ರೆ. ಆದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಚಿನ್ಸಾಮಣ್ಣವರು ಒಂದೆರಡು ಸಂದೇಶ ಹೇಳಿದ್ರೆ ತುಂಬಾ ಸರಳವಾಗಿದೆ. ನಾನು ನಮ್ಮ ದಲಿತ ಮುಖಂಡರಲ್ಲಿ ದಲಿತರೆಲ್ಲ ಬರೀ ಎಲ್ಲಾ ಸಮುದಾಯದವರು ಕೇಳುವಂಥದ್ದು, ಒಂದೊಳ್ಳೆ ಸಂವಿಧಾನದ ಚರ್ಚೆಯ ಒಂದು ಸಭೆ ಮಾಡಿ. ಇವತ್ತು ಸುರೇಶ್ ಅಣ್ಣವ್ರಿಗೆ ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅತ್ಯಂತ ಆತ್ಮೀಯರಾಗಿದ್ದಾರೆ, ಆಪ್ತರಾಗಿದ್ದಾರೆ. ಅಂತವ್ರನ್ನ ಕರೆಸಿ ಅವ್ರ ಜೊತೆ ಕೆಲವೊಬ್ಬ ಯಾರು ಸಂವಿಧಾನವಾದಿಗಳಿರ್ತಾರೆ ಅವ್ರ ಜೊತೆ ಮಾಡಿ ಒಂದು ಸಮಾಲೋಚನೆ ಸಭೆ ನಡೆಸಿ. ಇವಾಗ ನಾವು ಸಾವಿರಾರು ಜನ ಸೇರಿ ಅಲ್ಲಿಗೆ ತಮಟೆ ಹೊಡ್ಕೊಂಡು ಪ್ರೊಸೆಷನ್ ಬರೋ ಬದಲು ನಾವೊಂದು ಸಭೆ ಮಾಡಿ ಒಂದು ಕಾಲೇಜ್ ಮೊನ್ನೆ ನಮ್ಮ ಡಿಗ್ರಿ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಸಕ್ರಿಯವಾಗಿ ಭಾಗವಹಿಸಿದಂಥ ಸದಸ್ಯರು ಸುರೇಶ್ ಅವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ನಾವೊಂದು 10 ದಿನದ ಹಿಂದೆಗಡೆ ನಮ್ಮ ಡಿಗ್ರಿ ಕಾಲೇಜಿಗೆ ಕರೆಸಿ ಅಲ್ಲಿ ಮಕ್ಕಳಿಗೆ ಒಂದು ಸೆಮಿನಾರ್ ಮಾಡಿಸಿದ್ರು. ಅದೇ ರೀತಿಯಲ್ಲಿ ಒಂದು ಕರೆದು ಒಂದು ಸಂವಿಧಾನದ ಬಗ್ಗೆ ಒಂದು ಅರಿವು ಅಥವಾ ಸಂವಿಧಾನದ ಬಗ್ಗೆ ಒಂದು ತಿಳಿವು ಮಾಡೋಂಥ ಒಂದು ಸಭೆ ಮಾಡಿದ್ರೆ ನಾವೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಕೂಡ ನಾವು ಸಲ್ಲಿಸಿದಂಥ ಒಂದು ಗೌರವ ಆಗುತ್ತೆ. ಅದರಿಂದ ನಮ್ಮ ಮುಖಂಡರಲ್ಲೆಲ್ಲರೂ ಕೂಡ ಮನವಿ, ನಾವೇನು ಸಹಾಯ ಮಾಡಬೇಕು, ತಾಲೂಕು ಆಡಳಿತದ ಕಡೆಯಿಂದ ಏನು ಸಹಾಯ ಮಾಡಬೇಕು, ತಾಲೂಕು ಕಚೇರಿಯಿಂದ ಏನು ಸಹಾಯ ಮಾಡಬೇಕು, ನಾವೆಲ್ಲರೂ ಕೂಡ ಜೊತೆಗೆ ನಿಂತು ಒಂದು ಸಂವಿಧಾನದ ಸಮಾವೇಶ ಥರ ಮಾಡಿ ಸಂವಾದಗಳನ್ನ ಅಲ್ಲಿ ನಡೆಸೋದಕ್ಕೋಸ್ಕರ ನಾವು ಮಾಡಿದ್ವಿ. ಮತ್ತು ಅದ್ರ ಜೊತೆಗೆ ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮಾದೇವಪ್ಪನವರ ಹತ್ರ ಮನವಿ ಮಾಡಿ ಹೊಸಕೋಟೆ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಆಡಿಟೋರಿಯಮಿನ ಕೊರತೆ ಇದೆ, ನಮಗೆ ಸಭೆಗಳು ಮಾಡೋದಕ್ಕೆ ತೊಂದರೆ ಆಗಿದೆ. ಮನವಿ ಮಾಡಿದಾಗ ಜಾಗನ ಗುರುತಿಸ್ಕೊಡಿ, 10 ಕೋಟಿ ಆಗಲಿ, 12 ಕೋಟಿ ಆಗಲಿ, 15 ಕೋಟಿ ಆಗಲಿ ಹೊಸಕೋಟೆ ತಾಲೂಕಿಗೆ ನಾನು ಮಂಜೂರಾತಿ ಮಾಡ್ಕೊಡ್ತೀನಿ ಅಂತ ಒಂದು ವಾಗ್ದಾನನ, ಆಶ್ವಾಸನೆಯನ್ನ ಅವ್ರು ನೀಡಿದ್ದಾರೆ. ಅದಕ್ಕೆ ತಕ್ಕಂತೆ ಈಗಾಗಲೇ ನಾನು ಜಾಗನ ನೋಡಿದ್ದೀನಿ, ಗುರುತಿಸಿದ್ದೀನಿ. ಅದರ ಒಂದು ರೆಕಾರ್ಡ್ನ ಇವತ್ತು ಸಮಾಜ ಕಲ್ಯಾಣ ಇಲಾಖೆಗೆ ವರ್ಗಾವಣೆ ಮಾಡಿದ್ರೆ ನಮ್ಗೆ ಇಲ್ಲಿ ಒಂದೊಳ್ಳೆ ಆಡಿಟೋರಿಯಂನ ವ್ಯವಸ್ಥೆ ಕೂಡ ಆಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೋಸ್ಕರ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.